ಉಸ್ತುವಾರಿ ಸಚಿವರಾದ ಡಾಕ್ಟರ್ MC Sudhakar Reddy ಸಾಹೇಬ್ರೆ, ಅದೇ ರೀತಿ ಈ ಜಿಲ್ಲೆಯ DHO ಸಾಹೇಬ್ರೆ, ಈ ತಾಲೂಕು ವಿಶೇಷವಾಗಿ ಇನ್ನೇನು ನಮ್ಮ ಚೌರಡ್ಡಿಪಾಳ್ಯ ಅಂದ್ರೆ 17, 18 ಮತ್ತೆ 15, 16, ಗಾಂಧಿನಗರ, ಟಿಪ್ಪು ನಗರ ಎಲ್ಲ ಸೇರಿ ಬಂದಿರುವಂತ ಎಲ್ಲ ಜನರಿಗೆ ನಾನು ಧನ್ಯವಾದಗಳು ಕೇಳ್ತೀನಿ. ತಮಗೆಲ್ಲ ತಿಳಿದಿರೋ ಪ್ರಕಾರ ಈ ನಮ್ಮ ಕ್ಲಿನಿಕ್ ಅಂತ ಈಗಾಗಲೇ DHO ವಿವರಣವಾಗಿ ಹೇಳಿದ್ದಾರೆ ಅದರ ಬಗ್ಗೆ. ಆರೋಗ್ಯ ಇದ್ರೆ ಒಂದ್ ಮನೆಯಲ್ಲಿ 1 ಕೋಟಿ ರೂಪಾಯಿ ಡೆಪಾಸಿಟ್ ಇದ್ದಂಗೆ ಬ್ಯಾಂಕಲ್ಲಿ. ನೀವೆಷ್ಟು ಕೋಟಿಗಳು ಇಟ್ಕೊಂಡಿದ್ರೇನೋ ಪ್ರಯೋಜನವಿಲ್ಲ, ಆರೋಗ್ಯ ಒಂದು ಚೆನ್ನಾಗಿರ್ಬೇಕು. ಅದೇ ರೀತಿ ಸರ್ಕಾರದಿಂದ ಬಹಳಷ್ಟು ಸೌಕರ್ಯಗಳು ಕೊಡ್ತಾ ಇದ್ದಾರೆ. ಈ ನಮ್ಮ ಕ್ಲಿನಿಕ್ ಅಂತ ನಮ್ಮ ಚೌರಡ್ಡಿಪಾಳ್ಯದಲ್ಲಿ ಬರೀ 17ನೇ ವಾರ್ಡ್ಗೆ ಸೀಮಿತ ಅಲ್ಲ, 18 ಆಗ್ಬೋದು, ಟಿಪ್ಪು ನಗರ ಆಗ್ಬೋದು, ಗಾಂಧಿನಗರ ಆಗ್ಬೋದು, ಎಲ್ಲ ಕಡೆಯಿಂದ ಜನರು ಬರ್ಬೋದು, ಯಾರಿಗೂ ತಳ್ಳಲ್ಲ. ಅವ್ರು ಕೊಡಿರೋ ಇಲ್ಲಿ ಮಾಡಿರೋದು ಒಂದೇ ಉದ್ದೇಶ, ಹೆಲ್ತ್ ಬಗ್ಗೆ ಅವ್ರು ಹೆಲ್ಪ್ ಮಾಡೋಕ್ಕೆ. ಅದೇ ರೀತಿ ಬಹಳಷ್ಟು ಶ್ರಮ ಪಟ್ಟಿದ್ದಾರೆ ನಮ್ಮ ಸಚಿವರು ಇದರ ಬಗ್ಗೆ. ಒಳ್ಳೆ ಕೆಲಸಗಳು ಮಾಡ್ತಾ ಇದ್ದಾರೆ, ನಾವಿಲ್ಲ ಅಂತ ಎಲ್ಲೂ ಹೇಳಲ್ಲ. ಒಳ್ಳೆ ಕೆಲಸ ಮಾಡಿದ್ರೆ ಸದಾ ಅವ್ರಿಗೆ ಒಳ್ಳೇದೇ ಆಗ್ತದೆ, ಈ ಜನರ ಆಶೀರ್ವಾದ ಇರ್ತದೆ. ಅದೇ ರೀತಿ ನಮ್ಮ ಕಮಿಷನರ್ ಸಾಹೇಬರು, ನಮ್ಮ ಸ್ನೇಹಿತರು ಕೂಡ ಬಹಳ ಒಳ್ಳೆ ಶ್ರಮದಿಂದ ಕೆಲಸಗಳು ಮಾಡ್ತಾ ಇದ್ದಾರೆ. ಅವರು ಇವತ್ತು ಏನು ಈ ಖಾತಾ ಆಗ್ಬೋದು, ಎ ಖಾತಾ, ಬಿ ಖಾತಾ ಅಂತ ಏನ್ ಹೇಳ್ತಾ ಇದ್ದಾರೆ, ಸರ್ಕಾರದಿಂದ ಏನ್ ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ, ಬಿ ಖಾತಾದಲ್ಲಿ ಇನ್ನೂ ಸ್ವಲ್ಪ ಗೊಂದಲ ಇದೆ. ಯಾವ ರೀತಿ ಗೊಂದಲ ಇದೆ ಅಂದ್ರೆ, ಈಗ ಕೇಳಿದ್ರು ಒಬ್ರು, GPA registration ಆಗಿರುತ್ತೆ, ಅದರ ವಿಚಾರವಾಗಿ ಏನು ಹೇಗ್ ಮಾಡೋದು ಅಂತ. ಬಹುಶಃ ಸುಮಾರು ಇಂಥ ಗೊಂದಲಗಳಿದೆ. ಆ ಗೊಂದಲದ ಬಗ್ಗೆ ಸ್ವಲ್ಪ ವಿವರವಾಗಿ ನಮ್ಮ ಕಮಿಷನರ್ ಸಾಹೇಬ್ರಾಗ್ಬೋದು, ಅಧಿಕಾರಿಗಳಾಗ್ಬೋದು, ಯಾಕಂದ್ರೆ ರಿಜಿಸ್ಟರ್ಡ್ ಡೀಡ್ ಇದ್ರೆ ಆಗ್ಬೋದು ಸರ್, ಅದು ಆಗ್ಬೋದು. ಇಲ್ದಿದ್ರೆ ಬರೀ ಅಗ್ರಿಮೆಂಟ್ ಮಾಡ್ಕೊಳೋವಂಥದ್ದು ಆಗೋಕ್ ಸಾಧ್ಯ ಇಲ್ಲ. ಸೊ ನಮ್ಮ ಸಚಿವರು ಅದರ ಬಗ್ಗೆ ಹೇಳ್ತಾರೆ. ಇವತ್ತು ಒಳ್ಳೆ ಕಾರ್ಯಕ್ರಮ ನಡೀತಾ ಇದೆ. ನಗರಸಭೆಯಿಂದನೂ ಬಹಳ ಶ್ರಮದಿಂದ ಅಧಿಕಾರಿಗಳೆಲ್ಲ ಸೇರಿ ನಮ್ಮ ಕಮಿಷನರ್ ಕೂಡ ಅದರ ಜೊತೆಲಿದ್ದು ಕೆಲಸ ಮಾಡ್ತಾ ಇದ್ದಾರೆ. ಎಲ್ಲರಿಗೂ ಉಪಯೋಗ ಆಗ್ತಾ ಇದೆ. ಒಳ್ಳೇದಾಗ್ಲಿ ಅಂತ ಬಯಸ್ತಾ ಎರಡು ಮಾತು.